ಅತ್ತಿ ಬಾಯ್ ಮಾಡು.
ಬಜಾರಿ.
ಟಾಟಾ ಅತ್ತಿ, ಬಾಯ್.
ಬಜಾರಿ ಅಂದ್ರೆ ಅಡ್ಡಿ.
ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತು ನನ್ನ ದಿನ ಹೇಗಿರುತ್ತೆ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು 5:30, 5 ಗಂಟೆಗೆ ಎದ್ದಿದ್ದು. ಎದ್ಬಿಟ್ಟು ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟು ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗೋಷ್ಟರಲ್ಲಿ 5:30 ಆಯಿತು. ಏನಪ್ಪ ಇವಳು ಬೆಳಗ್ಗೆನೇ ಬಟ್ಟೆ ಎಲ್ಲ ಮಡಚಿಡ್ತಿದ್ದಾಳೆ ಅಂತ ಅಂದ್ಕೊಳ್ತಿದ್ದೀರಾ? ಏನಿಲ್ಲ ಸ್ನೇಹಿತರೆ, ಮಾಮೂಲು ಎವ್ರಿ ಡೇ ಕೆಲ್ಸಕ್ಕೆ ಹೋಗೋ ರೀತಿ ಇವತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು. ಸೊ ಮನೆಗೆ ಯಾರಾದರೂ ಮನೆಯಿಂದ ಹೊರಗೆ ಹೋದಾಗ ಅಥವಾ ಈ ರೀತಿ ಕೆಲ್ಸಕ್ಕೆ ಹೋದಾಗ ಹಿಂದೆನೇ ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅವ್ರು ಹೋಗಿ ಒಂದು 10ರಿಂದ 15 ನಿಮಿಷ ಬಿಟ್ಟೇ ನಾನು ಕಸ ಗುಡಿಸೋದು. ಮತ್ತು ಏನು ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದೇನು ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಹಾಗೆ ಇತ್ತು, ಒಳಗಡೆ ಹಾಕಿದ್ವಿದ್ದೆಲ್ಲ. ಮತ್ತು ಸಂಜೆ ಮಳೆ ಬಂದರೆ ಕಷ್ಟ ಅಂತ ಹೇಳ್ಬಿಟ್ಟು ಅದನ್ನೇ ಎಲ್ಲ ಒಣಗಿತ್ತು, ಅದನ್ನೇ ಇವಾಗ ಮಡಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಅಂಗಾರಕ ಸಂಕಷ್ಟಿ ದಿನ ಉಟ್ಕೊಂಡಿರೋಂಥ ಸೀರೆ. ನಾನು ಒಂದು ಸಾರಿ ವೇರ್ ಮಾಡಿದ್ರು ಅಷ್ಟೇ ಅದನ್ನು ಹಿಂದೆ ಹಿಂದೆನೇ ವಾಶ್ ಮಾಡಬೇಕಿಲ್ಲ ಅಂದರೆ ನನಗೆ ಸರಿಯೇ ಆಗೋದಿಲ್ಲ. ಹಾಗಾಗಿ ಬಟ್ಟೆ ಎಲ್ಲ ಮಡಚಿಟ್ಕೊಂಡು ನೆಕ್ಸ್ಟು ಒಳಗಡೆಯಿಂದ ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಹಾಗೆ ಹೊರಗಡೆ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ನಾವು ರಾಮನ ಒಂದು ತೊಟ್ಲು ಅಂತ ಕರಿತೀವಿ. ಈ ಇನ್ನೊಂದು ಥರನೂ ಬಿಡಿಸ್ತೀವಿ, ಅದನ್ನು ಕೂಡ ನಾವು ರಾಮನ ತೊಟ್ಲು ಅಂತಲೇ ಕೂಡ ಕರಿತೀವಿ. ಇದೆಲ್ಲ ಅಮ್ಮನ ಕಡೆಯಿಂದ ಕಲ್ತಿರೋದು. ಅಮ್ಮ ಬಿಡಿಸ್ಬಿಟ್ಟು ನಮಗೆ ಆ ಥರ ಹೇಳ್ತಾ ಇದ್ರು. ಸೊ ಹಾಗಾಗಿ ಅದನ್ನೇ ನಾವು ನಂಬ್ಕೊಂಡಿದ್ವಿ, ಓಕೆ ರಾಮನ ತೊಟ್ಲು ಈ ಥರ ಇರುತ್ತಾ ಅಂತ ಹೇಳ್ಬಿಟ್ಟು. ಅದರ ಮಧ್ಯದಲ್ಲಿ ಓಂ ಸಿಂಬಲ್ ಅಥವಾ ಸ್ವಸ್ತಿಕ್ದು ಒಂದು ಮಾರ್ಕನ್ನು ಹಾಕ್ತೀವಿ. ತುಂಬ ಚೆನ್ನಾಗಿರುತ್ತೆ ಹೊರಗಡೆ ನೋಡೋದಕ್ಕೆ. ಹಾಗೆ ನೆಕ್ಸ್ಟ್ ಸ್ನೇಹಿತರೆ ಕಿಚನ್ಗೆ ಬಂದೆ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನಿಲ್ಲಿ ಅನ್ನದ ಹೋಳಿಗೆ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಮಕ್ಕಳದು 2 ಡೇಸಿಂದ ರಿಕ್ವೆಸ್ಟೆಡ್ ರೆಸಿಪಿ ಅಂತಲೇ ಹೇಳ್ಬೋದು, ಬಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಂದರೆ ಸುಳ್ಳಾಗಲ್ಲ ಸ್ನೇಹಿತರೆ, ಯಾಕೆಂದರೆ ಇದಕ್ಕೆ ಅಷ್ಟೊಂದು ತರಕಾರಿ ಸೊಪ್ಪುಗಳನ್ನೆಲ್ಲ ಬಳಸಿರ್ತೀವಿ. ಹಾಗೆ ನೈಟ್ ಮಿಕ್ಕಿರೋ ಅನ್ನನ ಏನು ಒಂದೇ ಥರ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಅನ್ನೋ ಹಾಗಿದ್ರೆ ಈ ಥರ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ರಾತ್ರಿ ಮಿಕ್ಕಿರೋ ಅನ್ನದಲ್ಲೂ ಕೂಡ ಮಾಡ್ಬೋದು, ಇಲ್ಲಾಂದರೆ ಬಿಸಿ ರೈಸ್ ಮಾಡ್ಕೊಂಡು ಕೂಡ ಮಾಡ್ಬೋದು. ಇದನ್ನು ಅನ್ನದ ಹೋಳಿಗೆ ಅಥವಾ ವೆಜಿಟೇಬಲ್ ಒಬ್ಬಟ್ಟು ಅಂತಲೂ ಕೂಡ ನಾವು ಕರಿತೀವಿ. ಇದಕ್ಕೆ ಮೊದಲು ಈ ಒಬ್ಬಟ್ಟು ಮಾಡೋದಕ್ಕೆ ಮೊದಲು ಕಣಕ ಕಲಸಿ ಇಟ್ಕೋಬೇಕಲ್ವ, ಸೊ ಹಾಗಾಗಿ ನಾನಿವಾಗ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟು, ಒಂದೆರಡು ಸ್ಪೂನಷ್ಟು ಚಿರೇಟಿ ರವೆ, ಹಾಲು, ಒಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಇಟ್ಕೊಳ್ತೀನಿ. ಈ ಹಿಟ್ಟು ನೆನೆಯುವಷ್ಟರಲ್ಲಿ ನಾನು ತರಕಾರಿ ಕಟ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಚಟ್ನಿನೂ ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ನಿಮಗೆ ಒಂದು ವೇಳೆ ಈ ರೆಸಿಪಿನ ಏನಾದರೂ ಮಾಡಬೇಕು ಅನ್ನೋ ಹಾಗಿದ್ರೆ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಸೊ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿ. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ.
ಪ್ರೀತನ್ ದೇವರಣಿಗೂ ಹೆದ್ರಿದೆ.
ಏನು?
ನೋಡಿ ಇಲ್ಲಿ ಹೆಂಗೆ ಹೊಡ್ಕನಕತ್ತ ಮುಟ್ಟ ಒಂದ್ಸತಿ.
ಏನು ಅನ್ನಕ್ಕೆ?
ಅನ್ನದೊಳಗೆ. ಸ್ನೇಹಿತರೆ, ನಾನು ನಿನ್ನೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಅಂದರೆ ನಮಗೆ ತುಂಬ ಗೊತ್ತಿರೋರೊಬ್ಬರು ಡೆತ್ ಆಗಿದ್ರಲ್ವ, ಅದರ ಬಗ್ಗೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ನಾನು ಇನ್ನೂ ಆ ಗುಂಗಿಂದ ಹೊರಗೇನೆ ಬಂದಿಲ್ಲ. ಅದೇ ಗುಂಗಲ್ಲೇ ನಾನು ಇವತ್ತು ಬೆಳಗ್ಗಿಂದನೂ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಅದೇ ಗುಂಗಲ್ಲೇ ಕೂಡ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಾಯಿದ್ದೆ. ನನ್ನ ಮಗ ಸಡನ್ನಾಗಿ ಒಂದು ಸತಿ ಬಂದು ಹಿಂದೆ ಹೋದ. ನಾನು ಸುಮ್ಮನೆ ಹಾಗೆ ಭ್ರಮೆ ಅಂದ್ಕೊಂಡೆ, ಸಡನ್ನಾಗಿ ಎದ್ರಿಗೆ ಬಂದು ನಿಂತುಬಿಟ್ಟ ನೋಡಿ. ತುಂಬಾ ಭಯ ಆಯಿತು. ಎವ್ರಿ ಡೇ ಅವನು ಅದೇ ರೀತಿ ಮಾಡ್ತಿರ್ತಾನೆ. ಬಂದು ನನಗೆ ಹೆದರ್ಸೋದು ಅವನ ಅಭ್ಯಾಸ. ನಾನು ಸುಮ್ಮನೆ ಸುಮ್ಮನೆ ಒಂದೊಂದು ಸಾರಿ ಹೆದರ್ತಿರ್ತೀನಿ. ಅವನಿಗೆ ಖುಷಿಯಾಗಲಿ ಅನ್ನೋ ಒಂದು ಕಾರಣಕ್ಕೆ ಸುಮ್ಮನೆ ಹೆದರಿದ ಥರ ನಾಟಕ ಮಾಡ್ತಾಯಿದ್ದೆ. ಬಟ್ ಇವತ್ತು ನಿಜವಾಗ್ಲೂ ಹೆದರ್ಬಿಟ್ಟೆ ನಾನು. ಇವಾಗ ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಮಾಡಿಕೊಂಡು ಚಟ್ನಿ ಕೂಡ ರೆಡಿ ಮಾಡಿಕೊಂಡು ಅದಕ್ಕೆ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಹಾಗೇ ಸ್ನೇಹಿತರೆ, ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡೋದ್ರಿಂದ ಇವತ್ತು ನಾನು ಡೀಪಾಗಿ ಏನು ತೋರಿಸ್ತಾ ಇಲ್ಲ. ತುಂಬಾ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಅನ್ನದ ಹೋಳಿಗೆ ಅಥವಾ ತರಕಾರಿ ಒಬ್ಬಟ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನನ್ನ ಮಗ ತುಂಬ ವೇಟ್ ಮಾಡ್ತಾ ಇದ್ದಾನೆ ಕುತ್ಕೊಂಡು. ಯಾವಾಗ ನಮ್ಮಮ್ಮ ನನಗೆ ಒಬ್ಬಟ್ಟು ಕೊಡುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಈ ಥರದ ರೆಸಿಪೀಸ್ಗಳೆಲ್ಲ ಸ್ವಲ್ಪ ರೇರಾಗಿ ಮಾಡ್ತಿರ್ತೀನಿ ನಾನು. ಎವ್ರಿ ಡೇ ಅಂತೂ ಮಾಡೋಕ್ಕಾಗಲ್ಲ, ಏನೋ ಒನ್ ಮಂತಿಗೆ ಒಂದು ಸಾರಿ ಈ ಥರ ಮಾಡ್ತಾಯಿರ್ತೀನಿ. ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ ಮಕ್ಕಳಿಗೆ. ಆಮೇಲೆ ತರಕಾರಿ ತಿನ್ನೋದೇ ಇಲ್ಲ ಅನ್ನೋ ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ಟಾಗ ತರಕಾರಿಗಳನ್ನ ಆರಿಸಿಡೋಕ್ಕಂತೂ ಆಗೋದೇ ಇಲ್ಲ ಇದ್ರೊಳಗಡೆ. ಅವ್ರಿಗೆ ತರಕಾರಿ ಇದೆ ಅಂತಲೂ ಕೂಡ ಗೊತ್ತಾಗಲ್ಲ, ತುಂಬಾ ಈಸಿಯಾಗಿ ತಿಂದ್ಬಿಡ್ತಾರೆ. ಹಾಗಾಗಿ ನಮ್ಮ ಮನೇಲಿ ಮಕ್ಕಳು ತರಕಾರಿ ಎಲ್ಲ ಊಟ ಮಾಡ್ತಾರೆ, ತರಕಾರಿ ಊಟ ಮಾಡಲ್ಲ ಅನ್ನೋ ಮಕ್ಕಳಿಗೆ ಈ ಟಿಪ್ಸು ಖಂಡಿತ ಯೂಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಇದು ಮಧ್ಯಾಹ್ನದ ನಂತರದ ವ್ಲಾಗು. ಕೆಲಸ ಮುಗಿಸ್ಕೊಂಡು ಸಿಸ್ಟರ್ ಮನೆಗೆ ಹೋಗಿದ್ದೆ. ಸಿಸ್ಟರ್ ಮನೆಗೆ ಹೋದಾಗ ನನ್ನ ಫ್ರೆಂಡ್ ಫೋನ್ ಮಾಡಿದರು. ಅಂದರೆ ನನ್ನ ಫ್ರೆಂಡು ಅಂದರೆ ನಮ್ಮ ಮನೆ ಹಿಂದ್ಗಡೆ ಒಬ್ಬರು ಆಂಟಿ ಇದ್ದಾರೆ, ಅವರ ತಂಗಿ ಮಗಳು ನಮ್ಮ ಜೊತೆನೇ ಕೆಲಸ ಮಾಡಿದ್ವಿ. ಸಾರಿ, ನಾವು ಅವ್ರ ಜೊತೆ ಕೆಲಸ ಮಾಡಿದ್ವಿ ಒಂದು 6 ಮಂತ್ಸು. ಅವಳು ಫೋನ್ ಮಾಡಿದ್ಲು, ನಾನು ಹಿಂಗೆ ಮನೆ ಹತ್ರನೇ ಬಂದಿದ್ದೀನಿ ಬಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಮತ್ತೆ ಬಂದೆ. ಬಂದ ತಕ್ಷಣ ಅಡುಗೆ ನಂದು ಒಬ್ಳದೇ ಅಂದರೆ ನನಗೇನು ಪ್ಲ್ಯಾನ್ ಮಾಡ್ಕೊಂಡಿರಲ್ಲ. ಇರೋದನ್ನೇ ಊಟ ಮಾಡ್ಕೊಂಡು ಬಿಡ್ತೀನಿ, ನಾನು ಒಬ್ಬಳೇ ಇರ್ತೀನಿ ಅಂತ ಹೇಳ್ಬಿಟ್ಟು. ಮತ್ತು ಇವಾಗ ಫ್ರೆಂಡ್ ಬಂದಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಸರುಬೇಳೆ ಶಾವಿಗೆ ಹಾಕ್ಬಿಟ್ಟು ಪಾಯಸ ಮಾಡಿದೆ. ಅದ್ರ ಜೊತೆ ಸ್ವಲ್ಪ ಚಿತ್ರಾನ್ನ ಕೂಡ ಮಾಡಿಕೊಂಡೆ. ಇವಳೇ ನನ್ನ ಫ್ರೆಂಡು, ಹೆಸರು ಪ್ರೇಮ ಅಂತ. ಅಂದರೆ ನಾನು ಮದುವೆ ಆದಮೇಲೆ ಒಂದು 6 ಮಂತ್ಸ್ ಕೆಲ್ಸಕ್ಕೆ ಹೋಗಿದ್ದೆ ಡೆಂಟಲ್ ಆರ್ಟ್ ಲ್ಯಾಬಿಗೆ. ಆ 6 ಮಂತ್ಸಲ್ಲಿ ನನಗೆ ತುಂಬ ಅಮೂಲ್ಯವಾದ ಫ್ರೆಂಡ್ಸೇ ಸಿಕ್ಕಿರೋದು. ತಾಯಿ ಥರ, ಸಿಸ್ಟರ್ಸ್ ಥರ ಎಲ್ಲ ಪ್ರೀತಿ ಕೊಟ್ಟಿದ್ದು ಇವ್ರು ನಿಜವಾಗ್ಲೂ. ಯಾಕೆಂದರೆ ನಾನು ಆ ಮೂಮೆಂಟಲ್ಲಿ ಕ್ಯಾರಿ ಇದ್ದೆ. ನನಗೆ ಊಟ ಅಷ್ಟು ಸೇರ್ತಾ ಇರಲಿಲ್ಲ. ಇವರು ಅವ್ರ ಬಾಕ್ಸ್ಗಳನ್ನೆಲ್ಲ ಕೊಟ್ಟು ನನಗೆ ಊಟ ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿ ನನ್ನನ್ನು ಕೇರ್ ಮಾಡಿದ್ದಾರೆ. ಇವಳು ಇನ್ನೂ ತುಂಬ ಜನ ಇದ್ದಾರೆ. ಟೈಮ್ ಬಂದಾಗ ಎಲ್ಲರೂ ಸಿಕ್ಕಾಗ ಖಂಡಿತ ನಾನು ಎಲ್ಲರನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಲಾಸ್ಟಲ್ಲಿ ಒಂದು ಫೋಟೋ ಅನ್ನೋ ಥರ ತಗೊಳ್ತಾ ಇದ್ವಿ ನಾವು. ಮಾಡು.
ಬಾಯ್ ಮಾಡು.
ಬಾಯ್.
ಹಿಂಗಮ್ಮ ಹಿಂಗ.
ನನಗೆ ಕೊಡು, ನನಗ.
ಅಲ್ಲ, ಅವ್ರ ಕೊಡು.
ಅಯ್ಯ.
ಹ್ಞೂ.
ಅವ್ರಿಗೆ.
ಸಂಜೆ ಮಟ್ಟ ಇದನ್ನ ಮಾಡ್ಕೊಂತ ಕುಂದ್ರ ಅಥವಾ ಅಡಿಗಡೆ.
ಬಾಯ್ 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 ಬಾಯ್.
ಬಾಯ್ ಮಾಡು, ಬಾಯ್ ಮಾಡು. ಮಾಡಮ್ಮ, ಬಾಯ್.
ಬಾಯ್.
ಬಜಾರಿ.
ಹಾಂ, ಈ ಅತ್ತಿಗೆ ಬಾಯ್ ಮಾಡು.
ಬಜಾರಿ.
ಟಾಟಾ ಅತ್ತಿ, ಬಾಯ್.
ಬಜಾರಿ ಅಂದ್ರೆ ಅಡ್ಡಿ.
ಹಾಗೆ ತುಂಬ ಲಾಂಗ್ ಟೈಮ್ ಮೀಟ್ ಮಾಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇವರು ಅವರ ಮಗಳು ತುಂಬಾ ತಲಹರಟೆ ಇದ್ದಾಳೆ, ತುಂಬಾ ಶಾರ್ಪ್ ಕೂಡ ಇದ್ದಾಳೆ. ಹಾಗೆ ಸ್ನೇಹಿತರೆ, ಇವತ್ತರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you for the watching. Love you.